ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರುಜಿ. ಈ ಸರ್ವಾಂಜನ ನೀವು ನೋಡಬಹುದು. ಈ ಸರ್ವಾಂಜನದಿಂದ ಮನೆಯಲ್ಲಿ ಮಾಟ ಮಂತ್ರ ಮಾಡಿಸಿದ್ರು ನೋಡಬಹುದು. ಹಾಗೆ ಕಂಪನಿಗಳಲ್ಲಿ ಮಾಟ ಮಂತ್ರ ಮಾಡಿಸಿದ್ರು ನೋಡಬಹುದು. ಜಮೀನಿನಲ್ಲಿ ವಸ್ತುಗಳನ್ನು ಊತಿಟ್ಟಿದ್ರೆ ಅದನ್ನು ಸಹ ಸರ್ವಾಂಜನದಿಂದ ನೋಡಿ ತಿಳ್ಕೊಳ್ಬಹುದು. ಇನ್ನೂ ಹಲವಾರು ಸಮಸ್ಯೆಗಳನ್ನು ಅಂಜನದಿಂದ, ಸರ್ವಾಂಜನದಿಂದ ನೋಡಿ ಯಾರಾದರೂ ಮನೆ ಬಿಟ್ಟು ಹೋಗಿದ್ರೂ ಸಹ ಈ ಅಂಜನದಿಂದ ಅವರು ಹೋಗಿರುವಂತಹ ಸ್ಥಳವನ್ನು ಸಹ ತಿಳಿಸಬಹುದು. ಹಾಗೆ ವಾಹನ ಕಳುವಾಗಿದ್ದರೆ ಆ ವಾಹನದ ವಿವರವನ್ನು ಸಹ ಅಂಜನದಿಂದ ತಿಳ್ಕೊಳ್ಬಹುದು. ಒಂದು ಈ ಅಂಜನದಿಂದ, ಸರ್ವಾಂಜನದಿಂದ ವಿಶೇಷವಾಗಿ ಪ್ರತಿಯೊಂದನ್ನು ನೋಡಬಹುದು. ಈ ಸರ್ವಾಂಜನದಿಂದ ದೇವಸ್ಥಾನದ ಪೂಜಾರಿಗಳು ಎಷ್ಟೋ ಜನ ಬಂದು ನಮ್ಮ ಹತ್ರ ಅಂಜನವನ್ನು ತಗೊಂಡಿದ್ದಾರೆ. ಆ ಅಂಜನ ತೆಗೆದುಕೊಂಡು ಅವರು ಅದರಲ್ಲಿ ಬರುವ ಭಕ್ತಾದಿಗಳಿಗೆ ಏನು ಅಂಜನದಿಂದ ಕಾಣಿಸ್ತಾ ಇದೆ ಅದನ್ನು ಅವರು ಸರ್ವಾಂಜನದಿಂದ ಅವರ ಸಮಸ್ಯೆಗಳನ್ನು ಅವರು ವಿಶೇಷವಾಗಿ ಅವರ ಸಮಸ್ಯೆಗಳನ್ನು ಸಹ ಅವರು ಹೇಳ್ತಾ ಇದ್ದಾರೆ. ಈ ಅಂಜನ ಬೇಕು ಎಂಬುವರು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ, ಕರೆ ಮಾಡಿ ಬುಕ್ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.